ಹಾಯ್, ನಿಮಗೆ ಗೊತ್ತಾ, ಆಫ್ರಿಕಾ ನಂತರ ಅತಿ ಹೆಚ್ಚು ಬುಡಕಟ್ಟು ಜನಾಂಗಗಳನ್ನ ಹೊಂದಿರೋದು ಅಂದರೆ ಅದು ನಮ್ಮ ಭಾರತ. ಹೌದು, ಇವತ್ತು ನಾವು ಬುಡಕಟ್ಟು ಜನಾಂಗಗಳ ಬಗ್ಗೆ ಸ್ಟಡಿ ಮಾಡ್ತಾ ಇದ್ದೀವಿ. ಹಾಗಾದರೆ ಏನು, ಯಾರು ಈ ಬುಡಕಟ್ಟು ಜನಾಂಗದವರು, ಇವರಿಂದ ನಮಗೇನು ಲಾಭ ಅನ್ನೋದನ್ನು ನಾವಿವತ್ತು ನೋಡ್ತಾ ಇದ್ದೀವಿ. ಬನ್ನಿ ಹಾಗಾದರೆ. ಸೊ ಬುಡಕಟ್ಟು ಜನಾಂಗದವ್ರನ್ನ ನಾವು ಏನಂತ ಕರಿತೀವಿ? ಆದಿವಾಸಿಗಳು ಅಂತ ಸಹ ಕರಿತೀವಿ. ಸೊ ಇವರು ಭಾರತದಲ್ಲಿ 2011ರ ಜನಗಣತಿಯ ಪ್ರಕಾರ 8.6% of the total population, ಒಟ್ಟು ಜನಾಂಗದ 8.6% population ಏನಿದೆ ಅವರೆಲ್ಲ ಆದಿವಾಸಿಗಳಿದ್ದಾರೆ. ಹಾಗಾದರೆ ಯಾವ ರಾಜ್ಯದಲ್ಲಿ ಜಾಸ್ತಿ ಇದ್ದಾರೆ ಅಂದರೆ ಮಧ್ಯಪ್ರದೇಶದಲ್ಲಿ ಜಾಸ್ತಿ ಇದ್ದಾರೆ. ಸೊ ಇಲ್ಲಿ ಬೇರೆ ಬೇರೆ ಬುಡಕಟ್ಟು ಜನಾಂಗದವರಿದ್ದಾರೆ. ಅದರಲ್ಲಿ ಅತಿ ದೊಡ್ಡ ಬುಡಕಟ್ಟು ಜನಾಂಗಗಳ ಒಂದು ಗುಂಪು ಅಂದರೆ ಅದು ಬಿಲ್ ಜನಾಂಗ. ಹೌದು. ಹಾಗಾದರೆ ಇವ್ರಿಗೆ ಏನಂತ ಚಾಲೆಂಜಸ್ ಆಗ್ತಾ ಇದೆ ಇವ್ರು ಅಂತಂದರೆ, ನಗರೀಕರಣ, ಗ್ಲೋಬಲೈಸೇಷನ್, ಮಾಡರ್ನೈಸೇಷನ್ ಇದೆಲ್ಲ ಆಗ್ತಿರೋದ್ರಿಂದ ಅವರ ಭಾಷೆಗೆ, ಸಂಸ್ಕೃತಿಗೆ ಹಾಗೂ ಸಂಪ್ರದಾಯಕ್ಕೆ ಕುತ್ತು ಬರ್ತಿದೆ. ಇವೆಲ್ಲ ನಶಿಸಿ ಹೋಗ್ತಾ ಇದೆ. ಹೌದು, ನಾವೇನು ಮಾಡ್ತಿದ್ವಿ, ಫಾರೆಸ್ಟ್ ಅವರಿರೋ ಸ್ಥಳಗಳನ್ನು, ಫಾರೆಸ್ಟನ್ನು ಕಡಿದು ಅವರನ್ನು ಮೇನ್ ಸ್ಟ್ರೀಮಿಗೆ ತರಬೇಕು ಅನ್ಕೋತೀವಿ. ಬಟ್ ಅದರಿಂದ ಅವರ ಭಾಷೆ, ಸಂಸ್ಕೃತಿ ಮತ್ತು ಸಂಪ್ರದಾಯಗಳು ನಶಿಸಿ ಹೋಗ್ತಾ ಇದೆ. ಸೊ ಮೊದಲಿಗೆ ಯಾವ್ಯಾವ ಟ್ರೈಬ್ ಎಲ್ಲೆಲ್ಲಿದೆ, ಅವ್ರಿಗೆ ಏನು ಸ್ಪೆಷಾಲಿಟಿ ಅನ್ನೋದನ್ನು ತಿಳ್ಕೊಳ್ಳೋಣ. So the first tribe Munda. Munda ಯಾಕೆ ನಾನು ಫಸ್ಟ್ ಚೂಸ್ ಮಾಡಿದ್ದೀನಿ ಅಂದರೆ, ಇತ್ತೀಚೆಗೆ ನಾವು ಅಂದರೆ ನವಂಬರ್ 15ಕ್ಕೆ ಜನಜಾತೀಯ ಗೌರವ್ ದಿವಸ್ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಇದೇನು ಜನಜಾತೀಯ ಗೌರವ್ ದಿವಸ್ ಅಂದರೆ, ಬಿರ್ಸಾ ಮುಂಡಾ ಅವರ ಬರ್ತಡೆಯನ್ನು ಜನಜಾತಿಯ ಗೌರವ್ ದಿವಸ್ ಅಂತ ಸೆಲೆಬ್ರೇಟ್ ಮಾಡ್ತಾರೆ. ಯಾರು ಬಿರ್ಸಾ ಮುಂಡಾ ಅಂದರೆ, ಇವರು ಉಲ್ಗುಲನ್ ರಿವೋಲ್ಟ್ ಅಂದರೆ ಈ ಉಲ್ಗುಲನ್ ದಂಗೆಯ ಲೀಡರ್ ಆಗಿದವರು. ಸೊ ಇದು 1899ರಿಂದ 1900 ಟೈಮಲ್ಲಿ ಬ್ರಿಟಿಷರ ವಿರುದ್ಧ ನಡೆದಂಥ ಒಂದು ದಂಗೆ. ಈ ಮುಂಡಾ ಜನಾಂಗ ಎಲ್ಲಿರ್ತಾರೆ? ಇವರು ಮೋಸ್ಟ್ಲಿ ಛೋಟಾ ನಾಗ್ಪುರ್ ಪ್ಲೇಟಿವಲ್ಲಿ ಇರ್ತಾರೆ. ಅಂದರೆ ಜಾರ್ಖಂಡಲ್ಲಿ, ಬಿಹಾರ್, ಛತ್ತೀಸ್ಗಢ, ಒಡಿಸ್ಸಾ, ವೆಸ್ಟ್ ಬೆಂಗಾಲ್, ಮಧ್ಯಪ್ರದೇಶ್ ಮತ್ತು ತ್ರಿಪುರ. ಸೊ ಇಲ್ಲಿ ಎಲ್ಲ ಮುಂಡಾ ಜನಾಂಗ ಕಂಡುಬರುತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಕೋಯಾ ಟ್ರೈಬ್. ಈ ಕೋಯಾ ಯಾರಂದರೆ ಇವರು ದ್ರವಿಡ ಜನಾಂಗಕ್ಕೆ ಸೇರಿದವರು.
ಎಲ್ಲಿ ಬರ್ತಾರೆ ಕಂಡಂದರೆ ಇವರು ತೆಲಂಗಾಣ ಮತ್ತು ಆಂಧ್ರ ಪ್ರದೇಶಲ್ಲಿ. ಸೊ ಇಲ್ಲಿ ಇವ್ರದ್ದು ಒಂದು ಫೇಮಸ್ ಜಾತ್ರೆ ಅಂದರೆ ಇದನ್ನು ಮೇದಾರಂ ಜಾತ್ರೆ ಅಂತ ಕೂಡ ಕರೀತಾರೆ ಅಥವಾ ಸಮ್ಮಕ್ಕ ಸರಳಮ್ಮ ಜಾತರ ಅಂತ ಕೂಡ ಕರೀತಾರೆ. ಸೊ ಇದು ಫೇಮಸ್ ಆಗಿತ್ತು. Second largest fair in India after Kumbh Mela. Kumbh Mela next ಇದೇ ಬರುತ್ತೆ, ಯಾಕೆಂದರೆ ಅಷ್ಟು ಜನ ಸೇರ್ಕೊತಾರೆ. ಇವರು ಫೇಮಸ್ ಯಾವುದಕ್ಕೆ ಅಂದರೆ ಪೊಡು ಫಾರ್ಮಿಂಗ್, ಅಂದರೆ ಶಿಫ್ಟಿಂಗ್ ಕಲ್ಟಿವೇಷನ್ ಅಂತ ಹೇಳ್ತೀವಿ. ಈ ಝೂಮ್ ಅಂತ ಕರೀತಾರೆ ಗೊತ್ತಾ, ಅದು ಇವರು ಪೊಡು ಕಲ್ಟಿವೇಷನ್ ಅಂತ ಕರೀತಾರೆ. ಇವ್ರ ಟೋಟಲ್ population ಬಂದುಬಿಟ್ಟು 10 to 12 lac ಇದೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಖಾಸೀಸ್, ಜೈಂತಿಯಾಸ್ ಆ್ಯಂಡ್ ಗಾರೋ. ಇವ್ರು ನಮಗೆ ಗೊತ್ತಿದ್ದಂತೆ ನಾರ್ತ್ ಈಸ್ಟ್ನ ಮೇಘಾಲಯದಲ್ಲಿ ಕಂಡುಬರ್ತಾರೆ. ಇವರು ಆಸ್ಟ್ರೋ ಏಷ್ಯಾಟಿಕ್ ಫ್ಯಾಮಿಲಿಗೆ ಸೇರಿದವರು. ಯಾವ ಥರ ಇಲ್ಲಿ ಕೋಯಾದವರು ದ್ರವಿಡಿಯನ್ಸ್ಗೆ ಸೇರಿದ್ರಲ್ಲ, ಅದೇ ಥರ ಖಾಸೀಸ್ ಕೂಡ, ಖಾಸೀಸ್, ಜೈಂತಿಯಾಸ್ ಆ್ಯಂಡ್ ಗಾರೋಸ್ ಇವರು ಆಸ್ಟ್ರೋ ಏಷ್ಯಾಟಿಕ್ ಅಂದರೆ ಆಸ್ಟ್ರೇಲಿಯನ್ ಮತ್ತು ಏಷ್ಯಾಟಿಕ್ ಫ್ಯಾಮಿಲಿ ಅಂತ ಒಂದು ಬರುತ್ತೆ, ಅದಕ್ಕೆ ಸೇರಿದವರು. ಇವರಲ್ಲಿ ಏನು ಸ್ಪೆಷಾಲಿಟಿ ಅಂದರೆ ಮಾತೃಪ್ರಧಾನ ಫ್ಯಾಮಿಲಿಯನ್ನು ನಾವು ಕಾಣ್ತೇವೆ. ಅಂದರೆ ಹೇಗೆ ನಮ್ಮಲ್ಲಿ ಇವಾಗ ಪಿತೃಪ್ರಧಾನ ಸೊಸೈಟಿ ಇದೆಯೋ ಅವರಲ್ಲಿ ಮಾತೃಪ್ರಧಾನ ಆ್ಯಂಡ್ ಮೋಸ್ಟ್ಲಿ ಕ್ರಿಶ್ಚಿಯಾನಿಟಿಯನ್ನು ಅವರು ಫಾಲೋ ಮಾಡ್ತಾರೆ. ಹಾಂ, ಅಲ್ಲಿ ಹಿಂದೂಸ್ ಕೂಡ ಇದ್ದಾರೆ, ಬುದ್ಧಿಸ್ಟ್ ಕೂಡ ಇದ್ದಾರೆ, but mostly majority of the people following Christianity. ಇವ್ರದ್ದು ಒಂದು ಫೇಮಸ್ ಮೇಘಾಲಯದಲ್ಲಿರೋದೇನೆಂದರೆ ಲಿವಿಂಗ್ ರೂಟ್ ಬ್ರಿಡ್ಜಸ್, ಅಂದರೆ ಮರಗಳಿಂದ ಬ್ರಿಡ್ಜ್ಗಳನ್ನು ಕಟ್ಟಿದ್ದಾರೆ. ಯಾವುದೇ ಸ್ಟೀಲ್, ಮೆಟಲ್ಸ್ ಏನನ್ನೂ ಯೂಸ್ ಮಾಡದೆ ಬ್ರಿಡ್ಜ್ಗಳನ್ನ ಕಟ್ಟಿದ್ದಾರೆ. ಮೇಘಾಲಯದ 85ರಿಂದ 90% ಜನಾಂಗ ಟ್ರೈಬಲ್ಲೇ ಆಗಿದೆ, ಅಂದರೆ ಬುಡಕಟ್ಟು ಜನಾಂಗಗಳೇ ಅಲ್ಲಿದ್ದಾರೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಮನ್ಕಿಡಿಯಾ ಟ್ರೈಬ್ ಅಂತ, ಇದು ಒಡಿಸ್ಸಾದಲ್ಲಿ ಬರುತ್ತೆ. ಒಡಿಸ್ಸಾದಲ್ಲಿ 23% population, ಅಂದರೆ ಅವರಲ್ಲಿರೋ ಟೋಟಲ್ ಪಾಪ್ಯುಲೇಷನ್ನ 23% ಟ್ರೈಬಲ್ population ಇದ್ದಾರೆ. ಅವರಲ್ಲಿ ಟೋಟಲ್ 62 ಪರಿಶಿಷ್ಟ ಪಂಗಡಗಳಿದೆ. ಅದರಲ್ಲಿ 13 PVTGಗಳಿದ್ದಾರೆ. PVTG ಅಂದರೆ ಏನು? ಪರ್ಟಿಕ್ಯುಲರ್ಲಿ ವಲ್ನರೇಬಲ್ ಟ್ರೈಬಲ್ ಗ್ರೂಪ್ ಅಂತ. ಇದ್ರ ಬಗ್ಗೆ ನಾನು ಮುಂದೆ ಮತ್ತೆ ಹೇಳ್ಕೊಡ್ತೀನಿ. ಇದರಲ್ಲಿ ಯಾರು ಈ 13ನಲ್ಲಿ ಯಾರ್ಯಾರಿದ್ದಾರೆ ಅಂದರೆ ಬೋಂಡಾ, ಡೋಂಗ್ರಿಯಾ ಕೋಂಡ್, ಸಂತಾಲ್, ಒರೌನ್ ಅಂತ ಇಷ್ಟು ಜನ. ಅಂದರೆ ಇನ್ನೂ ಜಾಸ್ತಿ ಇದ್ದಾರೆ, ಬಟ್ ನಾನು ಎಕ್ಸಾಂಪಲಿಗೆ ಅಂತ ಒಂದು ನಾಲ್ಕೈದು ತೊಗೊಂಡಿದ್ದೀನಿ. ಒಡಿಸ್ಸಾದಲ್ಲಿ highest number of PVTGs ಇದ್ದಾರೆ. ಸೊ ನೀವು ಇಲ್ಲಿ ನಾನು ಹೇಳ್ತಿರ್ಬೇಕಾದ್ರೆ ಇಮೇಜಸ್ನು ನೋಡ್ಕೊಂಡ್ಬಿಡಿ, ಆ ಆ ಟ್ರೈಬ್ಸ್ದವರು ಅಲ್ಲಿ ನಾನು ಇಮೇಜ್ನ ಹಾಕಿದ್ದೀನಿ. Then ಬಂದುಬಿಟ್ಟು ಹಕ್ಕಿ ಪಿಕ್ಕಿ. ಹೌದು, ಇದು ನಮ್ಮ ಕರ್ನಾಟಕದ್ದು ತುಂಬ ಫೇಮಸ್ ಆಗಿದ್ದಾರೆ ಹಕ್ಕಿ ಪಿಕ್ಕಿಯವರು. ಇವರು ಬರ್ಡ್ ಕ್ಯಾಚರ್ಸ್, ಅಂದರೆ ಪಕ್ಷಿಗಳನ್ನು ಹಿಡಿಯುವಂಥ ಒಂದು ಜನಾಂಗದವರು. ಇನ್ನು ಸಿದ್ದಿ ಕಮ್ಯುನಿಟಿ. ಈ ಸಿದ್ದಿ ಕಮ್ಯುನಿಟಿ ಅಂತಂದರೆ ಇವರು ಆಫ್ರಿಕನ್ಸ್ ಉತ್ತರ ಕನ್ನಡದಲ್ಲಿ ಬಂದಿರೋರು ಅಂತ. ಇವಾಗ ನಾವೆಲ್ಲ ಅವ್ರನ್ನ ನೋಡಿದ್ದೀವಿ, ಎಲ್ಲ ಫಿಲ್ಮ್ಸಲ್ಲಿ ಕಾಣಿಸ್ಕೊಳ್ತಾರೆ. ಹಾಗೆ ಉತ್ತರ ಕನ್ನಡಕ್ಕೆ ಹೋದ್ರಂತೂ ಅವರು ಕಾಣಿಸ್ಕೊತಾರೆ. ಇನ್ನು ಬೇರೆ ಬೇರೆ ಯಾವುದು ಕರ್ನಾಟಕದಲ್ಲಿರೋದು ಅಂತ ಅಂದರೆ ಕೊರಗ, ಸೋಲಿಗ, ಜೇನು ಕುರುಬ, ಎರವ, ಹಾಲಕ್ಕಿ ಒಕ್ಕಲಿಗ. ಇನ್ನೂ ಜಾಸ್ತಿ ಇದ್ದಾರೆ, ಬಟ್ ನಾನು ಮೆನ್ಷನ್ ಮಾಡಿರೋದು ಇಷ್ಟು. ಟೋಟಲ್ 50ಕ್ಕಿಂತ ಜಾಸ್ತಿ ಇದ್ದಾರೆ. ನಮ್ಮ ಕರ್ನಾಟಕದ 6ರಿಂದ 7% population ಬುಡಕಟ್ಟು ಜನಾಂಗದವರಿದ್ದಾರೆ. ಇವರೆಲ್ಲ ಎಲ್ಲಿರ್ತಾರೆ ಹಾಗಾದರೆ? ಒಂದು ವೆಸ್ಟರ್ನ್ ಘಾಟ್ಸ್ ಅಂದರೆ ಸಹ್ಯಾದ್ರಿಯಲ್ಲಿ, ಇನ್ನು ಕೊಡಗು ಅಲ್ಲಿ, ಚಾಮರಾಜನಗರದಲ್ಲಿ ಮತ್ತು ಉತ್ತರ ಕನ್ನಡದಲ್ಲಿ. ಹೌದು, ಬೇರೆ ಕಡೆನೂ ಇರ್ತಾರೆ, ಆದರೆ ಇಲ್ಲಿ ಜಾಸ್ತಿ ಕಾನ್ಸಂಟ್ರೇಷನಲ್ಲಿ ಇರ್ತಾರೆ ಅಂತ ಹೇಳ್ತೀನಿ. ನೆಕ್ಸ್ಟ್ ಕೋನ್ಯಾಕ್ ಟ್ರೈಬ್ಸ್. ಇದು ಎಲ್ಲಿ ಕಂಡುಬರುತ್ತೆ ಅಂದರೆ ನಾಗಾಲ್ಯಾಂಡ್. ನಾಗಾಲ್ಯಾಂಡಲ್ಲಿರೋ ಮತ್ತೆ ಬೇರೆ ಯಾವುದಾದ್ರೂ ಟ್ರೈಬ್ಸ್ ಅಂದರೆ ಅಂಗಾಮಿ, ಚಾಂಗ್, ಸೆಮಾ, ಲೋಥಾ, ರೆಂಗ್ಮಾ. ಇವರಲ್ಲಿ ಏನು ಫೇಮಸ್ಸು ಅಂದರೆ ಇವರು ಹಾರ್ನ್ಬಿಲ್ ಫೆಸ್ಟಿವಲ್ನ ಡಿಸೆಂಬರ್ ತಿಂಗಳಲ್ಲಿ ಸೆಲೆಬ್ರೇಟ್ ಮಾಡ್ತಾರೆ. ಹೌದು, ಇದು ಹಬ್ಬಗಳ ಹಬ್ಬ ಅಂತಲೇ ಫೇಮಸ್ ಆಗಿದೆ. ನಾಗಾಲ್ಯಾಂಡಲ್ಲಿ ಅಫಿಷಿಯಲಿ 16 ಟ್ರೈಬ್ಸ್ ಇರೋದು. ಅವರ ಒಟ್ಟು ಪಾಪ್ಯುಲೇಷನಲ್ಲಿ 86% of the population is tribal population, ಅಂದರೆ ಬುಡಕಟ್ಟು ಜನಾಂಗದವರೇ ಇರೋದು. Then ತಾಯ್ ಕಾಮ್ತಿ ಟ್ರೈಬ್, ಇದು ಅರುಣಾಚಲ್ ಪ್ರದೇಶದಲ್ಲಿ ಕಂಡುಬರುತ್ತೆ. ಇಲ್ಲಿ ಮತ್ತೆ ಯಾವ್ಯಾವ ಟ್ರೈಬ್ಸ್ ಇದೆ ಅಂದರೆ ಆದಿ, ಅಪಟಾನಿ, ನಿಶಿ, ಮಿಶ್ಮಿ ಆ್ಯಂಡ್ ವಾಂಚೋ. ಹೌದು, ಇವಿಷ್ಟು ಟ್ರೈಬ್ಸ್ ಅರುಣಾಚಲ್ ಪ್ರದೇಶದಲ್ಲಿದೆ. ಇವರು ಬ್ರಿಟಿಷರ ಜೊತೆ ಸಹ ಹೋರಾಡಿದರು 1839ರಲ್ಲಿ. ಇವ್ರದ್ದು ಒಂದು ಫೇಮಸ್ ಹಬ್ಬ ಅಂದರೆ ಲೋಸಾರ್ ಹಬ್ಬ. ಅರುಣಾಚಲ್ ಪ್ರದೇಶದಲ್ಲಿ ಟೋಟಲ್ 26 ಟ್ರೈಬ್ಸ್ ಇದೆ. ಅವರ 65ರಿಂದ 70% population ಬುಡಕಟ್ಟು ಜನಾಂಗದವರದೇ ಇದೆ. ಇನ್ನು ಚಕ್ಮಾಸ್, ಹಜೋಂಗ್ಸ್, ತಂಗಮ್ಸ್ ಇವು ಎಲ್ಲ ಸಹ ಅರುಣಾಚಲ್ ಪ್ರದೇಶದಲ್ಲೇ ಇರೋದು. ನೆಕ್ಸ್ಟ್ ಡಾರ್ಲಾಂಗ್ ಕಮ್ಯುನಿಟಿ ಅಂತ ಇವರ ಫೋಟೋನ ನೀವು ನೋಡ್ಬೋದು ಇಲ್ಲಿ, ಡಾರ್ಲಾಂಗ್ ಕಮ್ಯುನಿಟಿ. ಸೊ ಇಲ್ಲಿ ಕೂಡ ನಾನು ಇಮೇಜಸ್ನ ಅಟ್ಯಾಚ್ ಮಾಡಿದ್ದೀನಿ, ನೀವು ನೋಡ್ಕೋಬಹುದು. ಡಾರ್ಲಾಂಗ್ ಕಮ್ಯುನಿಟಿ ತ್ರಿಪುರಾದಲ್ಲಿದೆ. ಇವು ಮತ್ತು ಲುಶಾಯ್, ಕುಕಿ, ಮೋಗ್ ಅನ್ನೋ ಟ್ರೈಬಲ್ಸ್ ಕೂಡ ಅಲ್ಲಿದ್ದಾರೆ. ಟೋಟಲ್ 19 ಪರಿಶಿಷ್ಟ ಪಂಗಡಗಳಿದೆ. ಅದರಲ್ಲಿ 30% population ತ್ರಿಪುರಾದ population ಬುಡಕಟ್ಟು ಜನಾಂಗದವರದಾಗಿದೆ. ಹಾಗೂ ತ್ರಿಪುರಾದಲ್ಲಿ ಮೋಸ್ಟ್ಲಿ ಕ್ರಿಶ್ಚಿಯಾನಿಟಿಯನ್ನು ಫಾಲೋ ಮಾಡ್ತಾರೆ. ನೆಕ್ಸ್ಟ್ ಮುಂಡಾ ಪೋತಾ ಕೇಲಾ, ಇದು ಒಡಿಸ್ಸಾದಲ್ಲಿ. ಇವರು migrated to Odisha from Rayalaseema area of Andhra Pradesh. ಇವರು ಮೊದಲು ಆಂಧ್ರ ಪ್ರದೇಶದ ರಾಯಲಸೀಮಾ ಪ್ರದೇಶದಲ್ಲಿದ್ದರು, ಆಮೇಲೆ ಒಡಿಸ್ಸಾಗೆ ಹೋದವರು.
ನೆಕ್ಸ್ಟ್ ಥಾರು ಟ್ರೈಬ್ಸ್. ಈ ಥಾರು ಟ್ರೈಬ್ಸ್ ಎಲ್ಲಿದೆ ಅಂದರೆ ಇದು ಉತ್ತರಾಖಂಡ್, ಉತ್ತರ ಪ್ರದೇಶ್ ಹಾಗೂ ಬಿಹಾರದಲ್ಲಿ ಕಂಡುಬರುತ್ತೆ. ಇನ್ನು ಬಂದ್ಬಿಟ್ಟು ಸರ್ನಾ ಟ್ರೈಬ್. ಇವರು ಮುಖ್ಯವಾಗಿ ಜಾರ್ಖಂಡ್ನಲ್ಲಿ ಕಂಡುಬರ್ತಾರೆ. ಇನ್ನು ಛೋಟಾ ನಾಗ್ಪುರ್ ಪ್ಲಾಟ್ಯೂ, ಜಾರ್ಖಂಡ್, ಬಿಹಾರ್, ಅಸ್ಸಾಂ ಮತ್ತು ಛತ್ತೀಸ್ಗಢ. ಇನ್ನು ಬೋಂಡಾಸ್, ನಾನು ಆವಾಗಲೇ ಹೇಳಿದಾಗೆ ಇದು PVTG community ಒಡಿಸ್ಸಾದಲ್ಲಿ ಕಂಡುಬರೋದು. ಸೊ PVTG community ಅಂದರೆ ಏನು ಅಂತ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ PVTG ಅಂದರೆ ಪರ್ಟಿಕ್ಯುಲರ್ಲಿ ವಲ್ನರೇಬಲ್ ಟ್ರೈಬಲ್ ಗ್ರೂಪ್ಸ್. ಇದನ್ನು 1973ಯಲ್ಲಿ ದೇಬಾರ್ ಕಮಿಷನ್ ಅನ್ನೋ ಒಂದು ಕಮಿಟಿ ಹೇಳ್ತು, ಈ ಥರ ಒಂದು ಸೆಪ್ರೇಷನ್ ಮಾಡಬೇಕು ಅಂತ. ಯಾಕೆ ಅಂದರೆ ನಮ್ಮಲ್ಲಿ ಭಾರತದಲ್ಲಿ 500ಕ್ಕೂ ಹೆಚ್ಚು ಟ್ರೈಬ್ಸ್ ಇದೆ. ಸೊ ಅದರಲ್ಲಿ 75 ಬುಡಕಟ್ಟು ಜನಾಂಗದ ಗುಂಪುಗಳನ್ನು ನಾವು PVTG ಅಂತ ಕೊಟ್ಟಿದ್ದೀವಿ. ಯಾಕೆ ಈ 75 ಜನಾಂಗವನ್ನು ಕೊಟ್ಟಿದ್ದೀವಿ ಅಂದರೆ ಅವರಲ್ಲಿ ತುಂಬ ಕಡಿಮೆ, ಅಂದರೆ ಲೋ ಲಿಟ್ರಸಿ, ಹಾಗೆ ಡಿಕ್ಲೈನಿಂಗ್ ಆರ್ ಸ್ಟ್ಯಾಗ್ನೆಂಟ್ population, ಅಂದರೆ ಅವರ ಜನಾಂಗ ನಶಿಸಿ ಹೋಗ್ತಾ ಇದೆ, ಮತ್ತು ಪ್ರೀ ಅಗ್ರಿಕಲ್ಚರಲ್ ಪ್ರಾಕ್ಟೀಸಸ್, ಅಂದರೆ ಅಗ್ರಿಕಲ್ಚರಲ್ಗಿಂತ ಹಿಂದಿನ ಒಂದು ಪ್ರಾಕ್ಟೀಸಸ್ ಏನಿತ್ತು ಅದನ್ನು ಅವರು ಇನ್ನೂ ಫಾಲೋ ಮಾಡ್ತಾ ಇದ್ದಾರೆ, ಹಾಗೂ ಅವರು ಎಕನಾಮಿಕಲಿ ಬ್ಯಾಕ್ವರ್ಡ್ ಇದ್ದಾರೆ. ಸೊ ಆದ್ದರಿಂದ ಅವರನ್ನು ಗುರುತಿಸಿ ನಾವು 75 ಗ್ರೂಪ್ಸ್ನ PVTG ಅಂತ ಕೊಟ್ಟಿದ್ದೀವಿ. ಸೊ ಇದು ದೇಬಾರ್ ಕಮಿಷನ್ ಮೂಲಕ ಕೊಟ್ಟಿರುವಂಥ ಕ್ಯಾಟಗರೀಸ್. Then ಬಂದುಬಿಟ್ಟು ಬ್ರೂ. ಬ್ರೂ ಅಥವಾ ಇದನ್ನು ರಿಯಾಂಗ್ ಅಂತ ಕೂಡ ಕರೀತಾರೆ. ಇದು ಕೂಡ ಒಂದು PVTG ಆಗಿದೆ. ಇದು ಇಂಡೋ ಮಂಗೋಲಾಯ್ಡ್ ರೇಸ್, ಅಂದರೆ ಇಂಡಿಯನ್ ಮತ್ತು ಮಂಗೋಲಾಯ್ಡ್ ರೇಸ್ ಅಂತ ಬರುತ್ತೆ, ಅದಕ್ಕೆ ಸಂಬಂಧಿಸಿದವರು. ಇವರು ಕೂಡ ಝೂಮ್ ಕಲ್ಟಿವೇಷನ್ ಮಾಡ್ತಾರೆ. ಇವರು ತ್ರಿಪುರಾ, ಮಿಜೋರಾಂ ಮತ್ತು ಅಸ್ಸಾಂ ಪ್ರದೇಶಗಳಲ್ಲಿ ಕಂಡುಬರ್ತಾರೆ. ಇನ್ನು ಗುಜರಾತ್ ಸೈಡಲ್ಲಿ, ಈ ಸೈಡ್ ನಾವು ನೋಡೇ ಇರಲಿಲ್ಲ. ಸೊ ರಬರಿ, ಭರ್ವಾದ್, ಚರಣ್ ಇವರು ಗುಜರಾತ್ ರೀಜನಲ್ಲಿ ಕಂಡು ಬರ್ತಾರೆ. ಇನ್ನು ಬಂದುಬಿಟ್ಟು ಛಾಂಗ್ಪಾ, ಇದು ಎಲ್ಲಿ ಅಂದರೆ ಲದ್ದಾಖಲ್ಲಿ. ಇವ್ರು ಎಲ್ಲಿ ಕಂಡು ಬರ್ತಾರೆ ಅಂದರೆ ಚಾಂಗ್ತಾಂಗ್ ಪ್ಲಾಟ್ಯೂನಲ್ಲಿ ಕಂಡು ಬರ್ತಾರೆ. ಇವರು ಮೋಸ್ಟ್ಲಿ ಕುರಿ ಮತ್ತು ಯಾಕನ್ನು ಕಾಯೋದು, ಅವುಗಳನ್ನೇ. ಪಾಶ್ಮೀನಾ ಉಣ್ಣೆಯನ್ನು ಇವರು ತಯಾರಿಸ್ತಾರೆ. ಇವರ ಮೇನ್ ಟ್ರೇಡ್ ಅಥವಾ ಒಂದು ಎಕನಾಮಿಕ್ ಆ್ಯಕ್ಟಿವಿಟಿ ಏನಂದರೆ ಪಾಶ್ಮೀನಾ ಉಣ್ಣೆಯನ್ನು ತಯಾರು ಮಾಡೋದು, ಪಾಶ್ಮೀನಾ ಶಾಲ್ಸ್ ಅದು. ಹಾಗೆ ಮೋಸ್ಟ್ಲಿ ಇವರು ಬುದ್ಧಿಸಮ್ನಲ್ಲಿ ನಂಬಿಕೆ ಇಡ್ತಾರೆ. ಹಾಗಾಗಿ ಇವರು ಪ್ರಾಣಿಗಳನ್ನ ತಿನ್ನೋದಕ್ಕೋಸ್ಕರ ಕೊಲ್ಲೋದಿಲ್ಲ. ಸೊ ಇವರು ಬುದ್ಧಿಸಮ್ನ ಫಾಲೋ ಮಾಡ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ಕಾಟ್ಕರಿ, ಇದು ಕೂಡ PVTG. ಇದು ಮಹಾರಾಷ್ಟ್ರ ಮತ್ತು ಗುಜರಾತಲ್ಲಿ ಸಹ ಕಂಡುಬರುತ್ತೆ. ಇವರಿಗೆ ಇನ್ನೊಂದು ಹೆಸರು ಏನಂದರೆ ಕಠೋಡಿ, ಕಠೋಡಿ ಅಂತ ಕೂಡ ಕರೀತಾರೆ.
Then Kuki, ಇದು ಕೂಕಿ ಮತ್ತು ಮೈತೇಯಿ ಅಂತ ನಾವು ಮಣಿಪುರ್ನಲ್ಲಿ ತುಂಬ ನೋಡಿದ್ದೀವಿ ಲಾಸ್ಟ್ ಇಯರ್. ಸೊ ಇದು ಅರುಣಾಚಲ್ ಪ್ರದೇಶದಲ್ಲಿ ಬಿಟ್ಟು ಬೇರೆಲ್ಲ ನಾರ್ತ್ ಈಸ್ಟ್ ಸ್ಟೇಟ್ಗಳಲ್ಲಿ ಕಂಡುಬರುತ್ತೆ. ಈ ಕೂಕಿ ದಂಗೆ ಅಂತ 1917 ಟು 1919ರಲ್ಲಿ ನಡೆದಿತ್ತು. ಸೊ ಇದು ಬ್ರಿಟಿಷರ್ ವಿರುದ್ಧನೇ ನಡೆದಿತ್ತು. ಸೊ ಇವರು ಸಹ ಜೂಮ್ ಕಲ್ಟಿವೇಷನ್ನ ಫಾಲೋ ಮಾಡ್ತಾರೆ. ಸೊ ಹಾಗಾದರೆ ನಾವು ಇಷ್ಟೆಲ್ಲ ನೋಡಿದ್ವಿ, ಆದಿವಾಸಿಗಳಿಗೋಸ್ಕರ ನಾವೇನಾದರೂ ಮಾಡಿದ್ದೀವಾ? ಹೌದು, ಆದಿವಾಸಿಗಳಿಗೋಸ್ಕರ ಕಾನ್ಸ್ಟಿಟ್ಯೂಷನಲ್ಲಿ ಇದೆ. ಒಂದು ಇವರಿಗಾಗಿ ಸಪ್ರೇಟ್ ಸ್ಕೆಡ್ಯೂಲ್ಸನ್ನು ಮಾಡಿದ್ದಾರೆ ಅವ್ರನ್ನ ಪ್ರೊಟೆಕ್ಟ್ ಮಾಡೋಕ್ಕೋಸ್ಕರ. ಹಾಗಾಗಿ ಇನ್ನೊಂದು ಆ್ಯಕ್ಟ್ ಕೂಡ ಇದೆ, ಫಾರೆಸ್ಟ್ ರೈಟ್ಸ್ ಆ್ಯಕ್ಟ್ 2006. ಅಂದರೆ ಫಾರೆಸ್ಟ್ನಲ್ಲಿ ಸಿಗುವಂತಹ ಮೈನರ್ ಪ್ರೊಡ್ಯೂಸನ್ನು ಇವರು ತಮ್ಮ ಜೀವನೋಪಾಯಕ್ಕಾಗಿ ಬಳಸ್ಕೋಬಹುದು ಅಂತ. ಹಾಗೆ ಬ್ರಿಟಿಷರು ಏನು ಮಾಡಿದರು ಅಂದರೆ ಕ್ರಿಮಿನಲ್ ಟ್ರೈಬ್ಸ್ ಅಂತ, Criminal Tribes Act in 1871 ಅಂತ ಒಂದು ಆ್ಯಕ್ಟ್ ತಂದುಬಿಟ್ಟಿದ್ರು. ಅವರ ಪ್ರಕಾರ ಇವರು ಒಂದಷ್ಟು ಟ್ರೈಬಲ್ಸ್ ಏನಿದ್ದಾರೆ, ಇವರು ಬರೀ ಕಳ್ತನ, ಕೊಲೆ ಈ ಥರನೇ ಕೆಲಸ ಮಾಡ್ತಾರೆ ಅಂತ ಅವರನ್ನು ಹೆಸರಿಸ್ಬಿಟ್ಟಿದ್ರು, ಇವರು ಕ್ರಿಮಿನಲ್ ಟ್ರೈಬ್ಸ್ ಅಂತ. ಸೊ ಆಫ್ಟರ್ ಇಂಡಿಪೆಂಡೆನ್ಸ್, ನಮಗೆ ಸ್ವತಂತ್ರ ಸಿಕ್ಕ ನಂತರ ಇವರನ್ನು ನಾವು ಡಿನೋಟಿಫೈ ಮಾಡಿದ್ವಿ. ಅಂದರೆ ಬ್ರಿಟಿಷರು ಏನು ಇವರನ್ನು ಈ ಥರ ಇವರು ಒಂದು ಕ್ರಿಮಿನಲ್ ಟ್ರೈಬ್ಸ್ ಅಂತ ನೋಟಿಫೈ ಮಾಡಿದರು, ಅದನ್ನು ನಾವು ಡಿನೋಟಿಫೈ ಮಾಡಿದ್ವಿ. ಸೊ ಅವುಗಳನ್ನ ನಾವು ಡಿನೋಟಿಫೈಡ್ ಟ್ರೈಬ್ಸ್ ಅಂತ ಕರಿತೀವಿ. ಹೌದು, ಬ್ರಿಟಿಷರು ಈ ಥರನೂ ಮಾಡಿದ್ದಾರೆ ಕೆಲಸನ. ಸೊ then ಇವ್ರಿಗೂ ನಮಗೂ ಏನು ಡಿಫ್ರೆನ್ಸಸ್ ಇರುತ್ತೆ ಅಂದರೆ, ಅವರಲ್ಲಿರೋ ಸೋಷಿಯಲ್ ಆರ್ಗನೈಸೇಷನ್ ಬೇರೆ ಇರುತ್ತೆ. ಅಂದರೆ ಅವರು ಇನ್ನೂ ಸಹ ತಮ್ಮ ಒಂದು ಹಳ್ಳಿಯಲ್ಲಿ ಯಾರ ಒಬ್ಬರನ್ನ ಹೆಡ್ ಅಂತ ಮಾಡಿ ಅವ್ರು ಏನು ಡಿಸಿಷನ್ ಕೊಡ್ತಾರೋ ಅದನ್ನು ಊರ ಜನ ಎಲ್ಲ ಕೇಳ್ತಿರ್ತಾರೆ. ಆ ಥರ ಸೋಷಿಯಲ್ ಆರ್ಗನೈಸೇಷನ್ ಇರುತ್ತೆ. ಹಾಗೆ ಫ್ಯಾಮಿಲಿಯಲ್ಲೇ ಮ್ಯಾರೇಜಸ್ ಇರುತ್ತೆ. ಮತ್ತು ಹುಡುಗಿಗೆ ಹುಡುಗನ ಚೂಸ್ ಮಾಡೋ ಒಂದು ಪ್ರಾಕ್ಟೀಸ್ ಕೂಡ ಇರುತ್ತೆ. ಅಥವಾ ಅವರು ಮೊದಲು ಹುಡುಗನ ನೋಡಿ ಅವ್ರಿಗೆ ಇಷ್ಟ ಆದರೆ ಮಾತ್ರ ಮದುವೆ ಆಗೋದಿರುತ್ತೆ. ಎರಡು ಮೂರು ಮದುವೆ ಆಗುವಂಥ ಒಂದು ಪ್ರಥೆ ಕೂಡ ಇರುತ್ತೆ. ಈ ಥರ ಬೇರೆ ಬೇರೆ ಕಲ್ಚರಲ್ ಪ್ರಾಕ್ಟೀಸಸ್ ಅವರಲ್ಲಿರುತ್ತೆ. ಹಾಗೆ ನಮ್ಮ ಥರ ಅವರು ಎಕನಾಮಿಕ್ ಆಗಿ ನಾವು ಕೆಲಸ ಮಾಡಿದರೆ ನಮಗೆ ಹಣ ಆ ಥರ ಇರಲ್ಲ. ಅವರು ಫಾರೆಸ್ಟ್ ಪ್ರೊಡ್ಯೂಸ್ ಮೇಲೆ ಬದುಕೋದು. ಹಾಗಾದರೆ ಇವ್ರು ಏನು ಪ್ರಾಮುಖ್ಯತೆ ನಮಗೆ ಟ್ರೈಬಲ್ಸ್ ಇರೋದ್ರಿಂದ ಅಂತಂದರೆ, ಒಂದು ಪರಿಸರ ಸಂರಕ್ಷಣೆ ಆಗುತ್ತೆ. ಪರಿಸರ ಸಂರಕ್ಷಣೆ ಅಂದರೆ ಅವರು ಫಾರೆಸ್ಟನ್ನ ಕ್ಲೋಸ್ ಆಗಿ ಇರ್ತಾರೆ. ಅಂದರೆ ಜಿಯೋಗ್ರಫಿಕಲಿ ಐಸೋಲೇಟೆಡ್. ಜಿಯೋಗ್ರಫಿಕಲಿ ಐಸೋಲೇಟೆಡ್ ಅಂದರೆ ಅವರು ನಗರಗಳಿಂದ ಸ್ವಲ್ಪ ಸಪ್ರೇಟಾಗಿ ದೂರ ನೇಚರ್ಗೆ ಹತ್ತಿರವಾಗಿ ಇರ್ತಾರೆ. ಹೀಗಾಗಿ ಅವ್ರೇನು ಮಾಡ್ತಾರೆ ಅಂದರೆ ಪರಿಸರ ಸಂರಕ್ಷಣೆಗಾಗಿ ಹೋರಾಡ್ತಾರೆ. ಅವರು ಕಾಡನ್ನೇ ದೇವರು, ನದಿಯನ್ನು ಪೂಜಿಸೋದು, ಹಾಗೆ ಮರಗಳನ್ನು ಪೂಜಿಸೋದು, ಈ ಥರ ಮಾಡೋದ್ರಿಂದ ಪರಿಸರ ಸಂರಕ್ಷಣೆ ಆಗುತ್ತೆ.
For example, Chenchu tribe in Andhra Pradesh. ಇವರು ನಲ್ಲಮಲ್ಲ ಬೆಟ್ಟಗಳು, ಇಲ್ಲಿ ಇವರ ಸಂರಕ್ಷಣೆಯನ್ನು ಗುರುತಿಸಲಾಗಿದೆ. ಹಾಗೂ ಅರ್ಥವ್ಯವಸ್ಥೆಯಲ್ಲಿ ಏನು ಮಾಡ್ತಾರೆ ಅಂದರೆ, ಇವರು ಅರಣ್ಯ ಆಧಾರಿತ ವಸ್ತುಗಳನ್ನ ತೊಗೊಂಬರ್ತಾರೆ ಹಾಗೂ ಹ್ಯಾಂಡಿಕ್ರಾಫ್ಟ್ಸ್ ಕೂಡ ಮಾಡ್ತಾ ಇದ್ದಾರೆ. ಇನ್ನು ನಾವು ನೋಡ್ಬೋದು, ರಾಜಕೀಯವಾಗಿ ಕೂಡ ಇವರು ಮುಂದೆ ಬಂದಿದ್ದಾರೆ. ಹೇಗೆ ಅಂದರೆ, ದ್ರೌಪದಿ ಮುರ್ಮು ಅವರು ನಮ್ಮ ಪ್ರೆಸಿಡೆಂಟ್ ಆಗಿದ್ದಾರೆ. ಆನರೇಬಲ್ ಪ್ರೆಸಿಡೆಂಟ್ ಕೂಡ ಒಬ್ಬರು ದ್ರೌಪದಿ ಮುರ್ಮು ಅವರು ಒಬ್ಬ ಬುಡಕಟ್ಟು ಜನಾಂಗದ ಮಹಿಳೆ. ಹಾಗೂ ಇವರಲ್ಲಿ ಪರಂಪರಾಗತ ಜ್ಞಾನ ಅಂದರೆ ಇಂಡಿಜಿನಿಯಸ್ ನಾಲೆಜ್ ಇರುತ್ತೆ. ಯಾವ ಗಿಡವನ್ನು ಯಾವುದಕ್ಕೆ ಬಳಸ್ತಾರೆ, ಮೆಡಿಸಿನಲ್ ಪ್ರಾಪರ್ಟೀಸ್ ಏನು, ಯಾವ ಎನಿಮಲ್ ಯಾವ ಥರ ರಿಯಾಕ್ಟ್ ಮಾಡುತ್ತೆ ಹಾಗೂ ಹಂಟಿಂಗ್ ಕೆಪಾಬಿಲಿಟೀಸ್ ಇವೆಲ್ಲ ಅವರ ಬಳಿ ಇರುತ್ತೆ. ಸೊ ಹಾಗಾಗಿ ಇವರು ಕೂಡ, ಇವರೇನು ಸಪ್ರೇಟ್ ಅಲ್ಲ, ಇವರು ಏನೋ ಒಂದು ಬೇರೆಯೇ ಅಂತಲ್ಲ, ಇವರು ಕೂಡ ಮನುಷ್ಯರೇ. ಇವರು ಥರ ಇವರು ನಮ್ಮ ನಾರ್ಮಲ್ ಹ್ಯೂಮನ್ ಬೀಯಿಂಗ್ಸೇ. ಬಟ್ ಇವರು ನಮ್ಮ ಸಂಸ್ಕೃತಿ ಹಾಗೂ ನಮ್ಮ ಭಾರತದ ಒಂದು ಸಂಪ್ರದಾಯವನ್ನು ಎತ್ತಿ ಹಿಡಿತಾ ಇದ್ದಾರೆ. ಹಾಗಾಗಿ ಇವರನ್ನು ನಾವು ಕಾಪಾಡಬೇಕು. ಸೊ I hope ನಿಮಗೆ ಆದಿವಾಸಿಗಳು ಮತ್ತು ಬುಡಕಟ್ಟು ಜನಾಂಗಗಳ ಬಗ್ಗೆ ಇಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಕ್ಕಿದೆ ಅನ್ಕೋತೀನಿ. Thank you so much. So subscribe to Sadhana Sphere.